ಬಿಟ್ಟೆನಿ ಸುಮ್ಮನ ನಿನ್ನ ಮದ್ವೆ ಲೇ ಲೇ ಲೇ, ಗೊತ್ತಾಗಲ್ಲ, ಕಣ್ಣು ಗಿಣ್ಣು ಕಾಣ್ತಾವಿಲ್ಲ ಲೇ.
ಗೌಡ, ಇಲ್ಲಿ ನೋಡು ಗೌಡ, ಡ್ರೀಮ್ ಎಂತ ಟೀಮ್ ಮಾಡಿದ್ದ, ಜಸ್ಟ್ ಮಿಸ್ ಅವ್ನ ಕೋಟೆ. ಅವನು ಕ್ಯಾಪ್ಟನ್
ಕ್ಯಾಪ್ಟನ್ ಅವನು ಕೊಟ್ಟಿದ್ದೆ.
ಟೆಮಾಬೋ ಕ್ಯಾಪ್ಟನ್ ಕೊಟ್ಟಿನಿ, ಆಡ್ಲೇ ಇಲ್ಲ ಮರ ಅವನು.
ಆಡ್ಬಾರ್ದು, ಗೇಮ್ ಆಡಿದ್ನಪ್ಪ ಅಂದ್ರೆ ಉದ್ಧಾರ ಕರಂದೆ. ಇದನ್ನ ಬಿಡ್ರಿ.
ಏ ಗೌಡ, ನಿಂಗೆ ಗೊತ್ತಿಲ್ಲ ಬಿಡೋ ಗೌಡ, ಇದ್ರೆ ಏನ್ ಬರ್ತಾನ ನಿನಗೆ.
ಈ ನೋಡ್ರಿ, ಎಲ್ಲ ಫೋನ್ ಹಿಡ್ಕೊಂಡು ಬರೀ ಗೇಮು ಅವೆಲ್ಲ ಆಡ್ಕ್ಯಂತ ಕುಂತು. ಈ ಮೊಬೈಲ್ ಬಂದಿಂದ ಎಲ್ಲ ಪುಸ್ತಕ ಹಿಡಿಯೋ ಹುಡ್ರು ಮೊಬೈಲ್ ಹಿಡ್ಕೊಂಡು ಎಲ್ಲ ಜನ್ರೇಷನ್ ಹಾಳಾಗಿ ಹೋಗ್ಬಿಟ್ಟೈತಿ.
ಏ ರವಿ, ಎಷ್ಟು ಹೊತ್ತಿ ಬಾಲಿ ಸಾಕು.
ನನಗೆ ಓದಿ ಓದಿ ಸಾಕತ್ತ, ಸ್ವಲ್ಪ ಡಿಸ್ಕಷನ್ ಮಾಡೋ ಬಾರ್ಲ.
ಬಾರೋ, ಹೇಳ್ಕೊಡ್ತೀನಿ.
ಏ ನೀ ಹೇಳ್ಕೊಡ್ತೀವಿ ಬಿಡ, ಒಂದು ಎಕ್ಸಾಮ್ನಾಗ ಬೀಳೋಲ್ವ, ಹೆಂಗೆ ಹೇಳ್ಕೊಡ್ತೇನೆ? ಆದ್ರೆ ಸುದ್ದ ಇಲ್ಲ, ಒಂದಕ್ಕೊಂದು ಸಂಬಂಧ ಇರಲ್ಲ, ಹಂಗೆ ತೆಗಿತಾರೆ ಕ್ವಶನ್. ಏನು ಮಾಡ್ಬೇಕು? ಯಾವ ಓದಿದ್ರೆ ಏನು ಬಿಟ್ರೇನು, ಒಂದು ಗೊತ್ತಾಗ.
ಇಲ್ಲ ನೋಡ, ಈ ಕ್ವಶನ್ 3 ಬಾರಿ ರಿಪೀಟ್ ಆಗೈತಿ.
Hello. Yeah. Okay. ಹಾಂ, ಕಳಿಸಿ. Okay.
May I come in, sir?
Yes, come in. Yes, take your seat.
Thank you, sir.
So nice, very good. Wow wow wow, brilliant marks, brilliant marks. Yes, what is your name?
Myself Alok, I am from Mundargi, sir.
Okay, very good.
Sir, ನಂದು ಡಿಗ್ರಿ complete ಆಗಿದೆ ಸರ್.
Yes, yes, okay.
ನಿಮ್ಮ ಕಡೆ ಯಾವುದಾದ್ರೂ ಜಾಬ್ ಇದೆ ಅಂತ ನಾನು ಕೇಳ್ಕೊಂಡು ಬಂದೀನಿ ಸರ್. ನಮ್ಮ ಮನೆ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲದ ಕಾರಣ ಸರ್, ಇಲ್ಲಿ ಯಾವುದಾದ್ರೂ ನನ್ನ ಕ್ವಾಲಿಫಿಕೇಷನ್ ತಕ್ಕಂತೆ ಯಾವುದಾದ್ರೂ ಜಾಬ್ ಇದ್ದರೆ ನೋಡಿ sir.
Okay. Yes, it's okay. And are you perfect in English?
No sir, ಸ್ವಲ್ಪ ಸ್ವಲ್ಪ ಬರುತ್ತೆ sir.
Oh no. See here, in your world and in our society, there is a more probability and more preference for the English. That's why I'm going to telling you something. If you're not perfect in English, there is no job for in my company. Sorry for this. And well, very good marks, excellent, and so much of a marks card you have, and you completed the degree in a very, very, very excellent percentage. But you are not perfect in English. That's why I'm not giving a job. So better luck next time.
Okay sir, thank you.
ಏನು ರವಿ, ಓದಾಕ ಕುಂತಿದ್ದಿ, ಜಾಬ್ ಏನು ಸಿಕ್ತಿಲ್ಲ? ಓದಿ ಓದಿ ಎಲ್ಲ ಸಾಕಾಗ್ಬಿಟ್ಟೈತೆ ಬಿಡ ನಮ್ಗೆ ಇವಾಗ.
ಏನೋ ಯಾರೋ ಕುಂತ್ಬಿಟ್ರಿ ಮಾತಾಡ್ಕೊಂತ.
ಏ ರವಿ, ಓದಾಕ ಕುಂತದ್ನಲ್ಲ, ಅದು ಜಾಬ್ ಸಿಕ್ತಿಲ್ಲಪ್ಪ ಅಂತ ಕೇಳಾಕತ್ತಿದ್ದೆ. ನಿಂದೇನಾತೋ, ನೀ ಓದ್ತೀಯ?
ಏನು ಕಾಂಪಿಟೇಟಿವ್ ಎಕ್ಸಾಮು ಏನು ಬರಿತೀವೋ ನಾವು, ಏನು ಎಷ್ಟು ಹೆಂಗೆ ಬರೆದ್ರು ಒಂದು ಎಕ್ಸಾಮ್ ಕರೆಕ್ಟಾಗಿ ಪಾಸ್ ಆಗೋಲ್ಲ. ಎಲ್ಲ ಎಕ್ಸಾಮ್ ನೌಕರಿ ಏನಾದಾವಲ್ಲ, ಈ ನೌಕರಿ ಸಂಬಂಧ ಎಕ್ಸಾಮ್ ಕರೀತಾರಲ್ಲ ಕಾಂಪಿಟೇಟಿವ್ ಎಕ್ಸಾಮ್, ಎಲ್ಲ ಬರೀ ಸ್ಕ್ಯಾಮ್ ಸ್ಕ್ಯಾಮ್ ಸ್ಕ್ಯಾಮ್. ನಮಗಂತೂ ಎಕ್ಸಾಮ್ ಬರೆದು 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 ಸಾಕಾಗೈತಪ್ಪ ಮಾರಾಯ. ಇವು ಸುಮ್ಮನೆ ನೌಕರಿನ ಅಪ್ಲಿಕೇಶನ್ ಹಾಕೋದು ಬಿಟ್ಟು ಹರಾಜಾಗ ಹಾಕಿದ್ರೆ ದುಡ್ಡು ಇದ್ದವರಾದರೂ ಆ ದುಡ್ಡು ಕೊಟ್ಟು ತೊಗೊಂಡ್ಬಿಡ್ತಾರೆ. ನಮ್ಮಂಥ ಪರಿಸ್ಥಿತಿ, ನಾವು ಬಡವರು ಸಿಕ್ಕಾಪಟ್ಟೆ ಓದಿರ್ತೀವಿ, ತಿಂಗಳಗಟ್ಟೆ ನಾವು ರೂಮ್ ಮಾಡ್ಕೊಂಡು ಓದಿರ್ತೀವಿ. ಇವ್ರು ನೋಡಿದ್ರೆ ಬರೀ ಏನೋ ಒಂದು ಎಕ್ಸಾಮ್ ಇರ್ತಾವೆ, ಎಷ್ಟು ಈ ಡೇಟಿಗೆ ಅಂತೇಳಿ ಎಕ್ಸಾಮ್ ಇಡ್ತಾರೆ, ಆ ಡೇಟ್ ಬಂದ ಕೂಡಲೇ ಅದನ್ನು ಎಕ್ಸ್ಟೆಂಡ್ ಅಂತೇಳಿ ಪೋಸ್ಟ್ ಪೋನ್ ಮಾಡಿಬಿಡ್ತಾರೆ. ನಮಗಂತೂ ಸಾಕಾಗೈತಪ್ಪ ಈ ಎಕ್ಸಾಮ್ ಬರೆದು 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 ಯಾವನಿಗೆ ಬೇಕಿದೆ ಎಜುಕೇಷನ್ ಅಂತ ಅನ್ಸ್ಬಿಟ್ಟೈತೆ ನಮಗೆ.
ಏನು ನಿಮ್ಮ ಕೆಲಸ ಮಾಡ್ಬೇಕು, ಏನಾರ ಒಂದು ಸಾಧನೆ ಮಾಡ್ಬೇಕಲ್ಲ.
ಏನು ಸಾಧನೆ ಮಾಡ್ತೀವಿ? ಬರೀ ಸ್ಕ್ಯಾಮ್ ಮಾಡಕತ್ರ ಏನು ಸಾಧನೆ ಅದು ಏನು ಮಾಡ್ಬೇಕು? ಎಷ್ಟಂತ ಓದ್ತಿದ್ವಿ, ಬರೀ ವರ್ಷಾಂಗಟ್ಲೆ ಬರೀ ಓದೋದು ಆತ. ನಮ್ಗೆ ಎಷ್ಟಂತ ಓದ್ತಿದ್ವಿ ಹೇಳು?
ಎಲ್ಲಿ ಎಲ್ಲಿ
ಸಾಕಾಗೈತಪ್ಪ ಮಾರ್ಗ, ನನಗಂತೂ ಸಿಕ್ಕಾಪಟ್ಟೆ ಸಾಕಾಗೈತಿ. ಎಕ್ಸಾಮ್ ಬೇಡ ಏನು ಬೇಡ ಅಂತೇಳಿ ಸುಮ್ಮನೆ ಕುರಿಕಾಗಾದ್ರೂ ಹೋಗೋಣ ಅಂತೇಳಿ ವಿಚಾರ ಮಾಡಿ ನಾನು.
ಬೇಡ ಬೇಡ, ನೀನು ಟ್ರೈ ಮಾಡಿ ನೋಡು ಇನ್ನೊಮ್ಮೆ. ನೋಡಪ್ಪ, ಊರಲ್ಲಿ ಒಂದು ನಾಲ್ಕು ಮಂದಿ ಹಿರಿಯರು ಇರ್ತಾರಲ್ಲ, ರಾಜಕೀಯ ಪಾಜಕೀಯ ಓಡಾಡ್ತಿರ್ತಾರೆ, ಅವ್ರನ್ನ ಕನೆಕ್ಟ್ ಮಾಡ್ಕ್ಯಂದು ಸ್ವಲ್ಪ ಇರ್ದಾಗ ಮಾಡ್ಕ್ಯಂದು ಓದ್ಕ್ಯಾರಲ್ಲ.
ಏ ಇದು ರಾಜಕೀಯದಿಂದನ ಆಗತ್ತಿರೋದು, ಇಂಪ್ಲುಯೆನ್ಸ್ ಹಚ್ಚಿ ಹಚ್ಚಿ ನಮ್ಮಂತವ್ರಿಗೆ ಓದೋರಿಗೆ ಬೆಲೆ ಇಲ್ದಂಗೆ ಆಗ್ಬಿಟ್ಟೈತಿ.
ಹೌದು
ಈ ಶಿಕ್ಷಣ ಅನ್ನೋದು ನಮಗೆ ಏನಾಗ್ಬಿಟ್ಟೈತೆ ಅಂತಂದ್ರೆ ಶಿಕ್ಷೆ ಆಗ್ಬಿಟ್ಟೈತೆ ಅದು ಒಂಥರ. ನಮ್ಮಂಥ ಬಡವರಿಗೆ ತುಂಬಾ ಅಂದ್ರೆ ತುಂಬಾ ಕಷ್ಟ ಆಗ್ಬಿಟ್ಟೈತಿ. ಜಾಬ್ ತಗೊಳ್ಳೋದು ಕಷ್ಟ, ದುಡ್ಡಿದ್ದವ್ರು ಹೋಗ್ಬಿಡ್ತಾರ, ನಮ್ಮಂಥವ್ರು ಇಲ್ಲೇ ನಾವು ಹಿಂದುಳಿದು ಬಿಡ್ತೀವಿ. ಬರೀ ಎಲ್ಲ ಎಕ್ಸಾಮ್ ಸ್ಕ್ಯಾಮ್ ನಡ್ಯಾಕತ್ತಾವ. ನಾವು ವರ್ಷಾಂಗಟ್ಲೆ ಲೈಬ್ರರಿ ಮಾಡ್ಕೊಂಡು, ರೂಮ್ ಮಾಡ್ಕೊಂಡು, PG ಮಾಡ್ಕೊಂಡು, ಧಾರವಾಡ, ಬೆಂಗಳೂರು ಅಲ್ಲಿ ಇಲ್ಲಿ ಹೋಗಿ ಕೋಚಿಂಗ್ ತೊಗೊಂಡಿರ್ತೀವಿ. ತೊಗೊಂಡು ಬಂದಿಂದ ಎಕ್ಸಾಮ್ ಬರೆದ್ರು ನಮ್ಗೆ ಕರೆಕ್ಟಾಗಿ ಒಂದು ನ್ಯಾಯ ಸಿಗೋಲ್ತು. ಏನು ಎಕ್ಸಾಮ್ ಬರೋದು ಏನು ಪ್ರಯೋಜನ ಐತಿ ಹಿಂಗಾದ್ರೆ? ಈ 15-20 ವರ್ಷ ಓದಿದ್ರು ನಮಗೇನು ಪ್ರಯೋಜನ ಇಲ್ಲ. ಶಿಕ್ಷಣ ಅನ್ನೋದು ಏನಾಗ್ಬಿಟ್ಟೈತಿ ಅಂತಂದ್ರೆ ನಮಗೊಂಥರ ಶಿಕ್ಷೆ ಆದಂಗೆ ಆಗ್ಬಿಟ್ಟೈತಿ.
ಹೌದು
ನಮ್ಮಂಥ ಬಡ ಜನರಿಗೆ ಈ ಶಿಕ್ಷಣ ಅನ್ನೋದು ಶಿಕ್ಷೆನ ಅದು 100%. ಯಾಕಂತಂದ್ರೆ ಇವರು ರಾಜಕೀಯರಾಗಲಿ, ನೆಕ್ಸ್ಟ್ ಇಂಪ್ಲುಯೆನ್ಸ್ ಹಚ್ಚಿ ದುಡ್ಡಿದ್ದವರು ಅವರು ಜಾಬ್ನ ಕೊಂಡ್ಕೊಂಡ್ಬಿಡ್ತಾರೆ. ಸುಮ್ಮನೆ ನಮಗೆ ಎಕ್ಸಾಮ್ ಬರ್ಸಿ ಬರ್ಸಿ ನಮಗೆ ಸುಮ್ಮನೆ ಸುಮ್ಮನೆ ಇರಿಸ್ಬಿಡ್ತಾರೆ. ಆದ್ರೆ ನಮ್ಗೆ ಯಾವುದೇ ಅದು ಎಕ್ಸಾಮ್ ಬರೆದ್ರು ನಮ್ಗೇನು ಉಪಯೋಗ ಆಗ್ತಿಲ್ಲ. ಯಾವುದೇ ಎಕ್ಸಾಮ್ ಹೋದ್ರೂ ಕೆಲವೊಮ್ಮೆ ಏನಾಗ್ಬಿಡ್ತವೆ, ಬ್ಲೂಟೂತ್ ಹಾಕೊಂಡು ನೆಕ್ಸ್ಟ್ ಸ್ಮಾರ್ಟ್ ಫೋನು ಅಂತಿಂಥವು ಎಲ್ಲ ಕಾಪಿ ಚೀಟಿ ಇಟ್ಕೊಂಡು ನಮ್ಮಂಥವ್ರಿಗೆ ಸ್ಕ್ಯಾಮ್ ಮಾಡಿಬಿಡ್ತಾರೆ. ನಾವು ಏನು ಮಾಡ್ಬೇಕಂದ್ರೆ ಅರ್ಥ ಆಗವಲ್ತು. ಎಷ್ಟು ನಾವು ಎಲ್ಲಿ ಧಾರವಾಡ, ಬೆಂಗಳೂರು ಎಲ್ಲೆಲ್ಲೋ ಹೋಗಿ ಕೋಚಿಂಗಿಗೆ ಹೋಗಿ ನಾವು ಕೋಚಿಂಗ್ ಕಲ್ತು ಬಂದಿರ್ತೀವಿ. ಇಲ್ಲಿ ಬಂದು ಕಷ್ಟ ಪಟ್ಟು ಎಕ್ಸಾಮ್ ಬರಿತೀವಿ, ಆದರೂ ನಮ್ಮದು ಏನೂ ಸಕ್ಸಸ್ ಆಗವಲ್ತು.
ನೀ ಹೇಳೋದು ಕರೆಕ್ಟ್ ಅಣ್ಣ. ನಮಗೆ ತಾಳ್ಮೆ ಅನ್ನೋದು ಇರ್ಬೇಕಣ್ಣ. ಯಾಕಂದ್ರೆ ಆ ತಾಳ್ಮೆಗೆ ಪರಿಶ್ರಮ ಸಿಕ್ಕ ಸಿಗುತ್ತ. ನಿರಂತರವಾಗಿ ಓದ್ತಾ ಇರ್ಬೇಕು. ಅವು ನೂರ ನಡಲಿ, ಕ್ಯಾಮ್ರಾ ನಡಲಿ, ಇನ್ನೊಂದು ನಡಲಿ, ಬ್ಲೂಟೂತ್ ನಡಲಿ, ಸ್ಮಾರ್ಟ್ಫೋನ್ ಆಗಲಿ ನಡೀಲಿ, ಬಟ್ ನಮ್ಮ ತನ ನಾವು ಕಳ್ಕೊಬಾರ್ದಣ್ಣ. ಯಾಕ ನಿರಂತರ ಸ್ಟಡಿ ಮಾಡ್ತಾ ಇರ್ಬೇಕು.
ನೋಡಪ್ಪ, ಈಗ ಓದಕ್ಕೆ ಕೂತೀರಿ, ಇಬ್ಬರು ಚೆನ್ನಾಗಿ ಓದಕ್ಕೆ ಕೂತೀರಿ, ಓದ್ರಿ. ಆದಷ್ಟು ಪ್ರಯತ್ನ ಮಾಡಿ ನೀವು ಕಂಡೀಷನ್ ಓದ್ಬೇಕಂತ ಛಲ ಇಟ್ಕಂದ್ರ ಬರೋಬ್ಬರಿ ಕೆಲ್ಸ ಯಾವ್ದಾರ ಆಗ್ತೈತಿ. ಆದಷ್ಟು ಜಲ್ದಿ ಇದನ್ನ ಮಾಡ್ಬೇಕು.
ಈಗ ಏನೇನು ನೋಡೋಣ, ಸುಮ್ಮನೆ ನಾವು ಎಷ್ಟು ಪ್ರಯತ್ನ ಆಗುತ್ತೋ ಅಷ್ಟು ಪ್ರಯತ್ನ ಪಡ್ತೀವಿ. ನಮ್ಮ ಪರಿಶ್ರಮಕ್ಕೆ ಒಂದು ಪ್ರಯತ್ನ ಪ್ರತಿಫಲ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ.
ಹೌದು,
ನಮ್ಮ ಪ್ರಯತ್ನ ನಾವು ಮಾಡ್ತಿರ್ತೀವಿ ಕಂಟಿನ್ಯೂ. ನೋಡೋಣ ಏನೇನಾಗುತ್ತೋ ಏನೋ ಗೊತ್ತಿಲ್ಲ.
ತಲೆ ಕೆಡ್ಸಬೇಡ್ರಿ ಅದ್ರ ಬಗ್ಗೆ. ಏನಪ್ಪ ಲೋಕ, ಏನು ಬೇಜಾರದಲ್ಲಿ ಕುಳಿತು ಯಾಕೆ ಟೆನ್ಷನ್ ಆಗೈತನ?
ಬರ್ರಿಯಪ್ಪ, ಏನು ಮಾಡ್ಬೇಕಂತಾನೆ ತಿಳಿವಲ್ತು. ಒಂದು ಕೆಲಸ ಸಿಗವಲ್ತು. ಐದಾರು ಇಂಟರ್ವ್ಯೂ ಅಟೆಂಡ್ ಮಾಡ್ತೀವಿ, ಆದರೆ ಕೆಲಸ ಸಿಗವಲ್ತು. ಇದು PUC degree ಈ ಮಾರ್ಕ್ಸ್ ಕಾರ್ಡ ವೇಸ್ಟ್ ಅನ್ಸುತ್ತೆ, ಎದಕ್ಕೂ ಉಪಯೋಗ ಆಗವಲ್ತು ಇದು. ಇದನ್ನು ತೊಗೊಂಡು ತೊಗೊಂಡು ಸಾಕಾಗಿ ಹೋಗೈತು. ಏನು ಮಾಡ್ಬೇಕು ಅನ್ನೋದ ತಿಳಿವಲ್ತು ನನಗಂತೂ.
ಅಲ್ವೋ ಅಲ್ವಕ್ಕ, ಇಷ್ಟು ರೊಚ್ಚಿಗೆ ಎದ್ದು ಬಿಟ್ಟಿದೆ ಯಾಕ? ಇರಲಿ, ತಾಳೆದವನು ಬಾಳೇ ಬಾಳ್ತಾನ, ಏನು ಬೇಜಾರು ಮಾಡ್ಕೋಬೇಡ. ನಮ್ಮ ದೇಶದಾಗ ಭ್ರಷ್ಟಾಚಾರ ಅನ್ನೋದು ಈ ಇರ್ಲಿದ್ನಪ್ಪ ಅಂದ್ರೆ ಇದು ಎಲ್ಲ ಈ ನಮ್ಮ ಯುವಕರು ಉದ್ಧಾರ ಆಗ್ತಿದ್ರು. ಏನಪ್ಪ ನಿನಗೆ ಲಂಚ ಕೇಳಿದ್ರನ ಅಲ್ಲಿ ಹೋಗಿದ್ದೆಲ್ಲ ಇಂಟರ್ವ್ಯೂಗೆ?
ಲಂಚ ಗಿಂಚ ಏನಿಲ್ವೋ ಅಲ್ಲಿ. ಬೇಕಂದ್ರೆ ಇಂಗ್ಲೀಷ್ ಬೇಕಲ್ಲಿ. ಆದ್ರೆ ಇಂಗ್ಲೀಷ್ ನಮಗೆ ಬರ್ಬೇಕಲ್ಲ, ಅಲ್ಪ ಸ್ವಲ್ಪ ಬರ್ತಾ ಅಲ್ಲಿ ಅವ್ರಿಗೆ ಅಡ್ಜಸ್ಟ್ ಆಗ್ಬೇಕಲ್ಲ, ಅದಕ್ಕೋಸ್ಕರ ನಮ್ಗೆ ರಿಜೆಕ್ಟ್ ಮಾಡಕತ್ತಾರು.
ನಿನಗೆ ಇಂಗ್ಲೀಷ್ ಬರಲ್ಲ ಅನ್ನೋ ಸಮಸ್ಯೆ ಐತಿ. ದೇಶದ CET exam ಬರೆಯೋರಿಗೆ ದುಡ್ಡಿನ ಸಮಸ್ಯೆ ಐತಿ. ದೇಶದಾಗ ಎಲ್ಲರಿಗೂ ಒಂದೊಂದು ಸಮಸ್ಯೆ.
ಕೆಲ್ಸಕ್ಕೆ ಹೋಗಿದ್ದಿಲ್ಲ, ಏನಂತಪ್ಪ ಗೆಳೆಯ?
ದೋಸ್ತ, ಕೆಲ್ಸದ ಬಗ್ಗೆ ಏನು ಕೇಳ್ತೀವೋ, ಈ ಕೆಲಸ ಹುಡ್ಕೋದ ಒಂದು ಕೆಲಸ ಆಗ್ಬಿಟ್ಟೈತಿ. ಜೀವನ ಅನ್ನೋದ ನನಗಂತೂ ಸಾಕಾಗಿ ಹೋಗ್ಬಿಟ್ಟೈತಿ ಓ ದೋಸ್ತ, ಏನು ಮಾಡ್ಬೇಕು ಅನ್ನೋದು ತಿಳಿವಲ್ತು.
ನೋಡ್ ಬ್ರದರ, ಜೀವನದಲ್ಲಿ ತಾಳ್ಮೆ ಅನ್ನೋದು ಕಳ್ಕೊಳಕ್ ಹೋಗ್ಬೇಡ. ಈ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಚಿಂತನೆಗಳನ್ನ ಜೀವನದಲ್ಲಿ ರೂಢಿಸ್ಕೊ, ಅಂದ್ರೆ ನೀನು ಮುಂದೆ ಬರಕ್ಕೆ ಸಾಧ್ಯ ಆಗುತ್ತೆ. ನೋಡ್ ಬ್ರದರ, ಈ ಪುಸ್ತಕನ ಓದು, ನಿನ್ನ ಜೀವನ ಬದಲಾಗತ್ತೆ, ನೀನು ಒಳ್ಳೆ ಹವ್ಯಾಸಗಳನ್ನು ಬೆಳೆಸ್ಕೋಬೋದು.
ಅದೇ ಬ್ರೋ, ಮೊನ್ನೆ ಪುಸ್ತಕ ಕೊಟ್ಟಿದ್ದಲ್ಲ ಭಗವದ್ಗೀತೆ ಪುಸ್ತಕ, ಅದನ್ನು ನಾನು ಓದಿದೆ ಬ್ರೋ.
ಹೌದಾ? ಪೂರ್ತಿಯಾಗಿ ಓದಿದ್ರಾ?
ಹಾಂ ಬ್ರೋ, ಪೂರ್ತಿಯಾಗಿ ಓದಿದೆ ಬ್ರೋ. ಅದರಲ್ಲಿದ್ದ ತಾಳ್ಮೆ ಹೆಂಗೆ ಪಡ್ಕೋಬೇಕಂತಂದು ನಾನು ಅದರಲ್ಲಿದ್ದ ತಿಳ್ಕೊಂಡೆ ಮತ್ತು ಒಳ್ಳೆ ಒಳ್ಳೆ ರೀತಿಯ ಅನುಭವಗಳನ್ನು ನಾನು ಪಡೆದುಕೊಂಡೆ. ಪೇಷನ್ಸ್ ಯಾವ ರೀತಿಯಾಗಿ ಇರ್ಬೇಕಂತನೂ ಅದರಲ್ಲಿದ್ದ ನಾನು ತಿಳ್ಕೊಂಡೆ.
ಒಂಟಿಯಾಗಿದ್ದಾಗ, ಬೇಜಾರಾಗಿದ್ದಾಗ ಇಂಥ ಅನೇಕ ಪುಸ್ತಕಗಳನ್ನು ಓದ್ತಿರ್ತೀನಿ. ಹಂಗಾಗಿ ನನ್ನ ಮನಸ್ಥಿತಿನೂ ಕಂಟ್ರೋಲಲ್ಲಿರುತ್ತೆ. ನೀನು ಕೂಡ ಇಂಥ ಅನೇಕ ಪುಸ್ತಕಗಳನ್ನ ಓದೋದನ್ನು ಅಭ್ಯಾಸ ಮಾಡ್ಕೊ, ಅಂದರೆ ಚೆನ್ನಾಗಿರುತ್ತೆ ನೀನು.
ನೋಡು ಬ್ರೋ, ನನ್ನ ನಾಳೆ ಇಂಟರ್ವ್ಯೂ ಇದೆ. ಮುಂಚಿನ ಥರ ನನಗೆ ಇವಾಗ ಏನು ಭಯ ಇಲ್ಲ. ಯಾಕಂದ್ರೆ ನಾ ಅದರಲ್ಲಿ ಸಕ್ಸಸ್ ಆಗಲಿ ಇಲ್ಲ ಫೇಲ್ಯೂರ್ ಆಗಲಿ, ನಾ ತಲೆ ಕೆಡಿಸೋನಲ್ಲ. ಜೀವನದಾಗ ಏನಾರ ಒಂದು ಜಾಬ್ ಮಾಡ್ತೀನಿ ಅನ್ನೋ ಧೈರ್ಯ ನನ್ನ ಮೇಲೆ ನನಗಿದೆ.
ಜೀವನ ಅನ್ನೋದು ಒಂದು ದೊಡ್ಡ ಹೋರಾಟ. ಆ ಹೋರಾಟನ ಛಲದಿಂದ ಎದುರಿಸ್ಬೇಕು. ಆ ಎದುರಿಸ್ದಾಗಲೇ ನಮ್ಮ ಜೀವನ ಒಂದು ಸಕ್ಸಸ್ಫುಲ್ಲಾಗಿ ಕಾಣೋಕೆ ಸಾಧ್ಯ.
ಎಲ್ಲರೂ BG BANDI ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಮಾಡಿ.